ಇತಿಹಾಸ ಪ್ರಸಿದ್ಧ ನಗರದ ಹೃದಯ ಭಾಗದಲ್ಲಿ ನೆಲೆ ನಿಂತಿರುವ ಸುಮಾರು ನಾನೂರು ವರ್ಷಗಳಿಗೂ ಹೆಚ್ಚಿನ ಐತಿಹಾಸಿಕ ಹಿನ್ನೆಲೆ ಇರುವ ಗಣಪತಿ ದೇವಾಲಯದ ಜೀರ್ಣೋದ್ಧಾರ ನಿಮಿತ್ತ ಭೂಮಿ ಪೂಜೆಯನ್ನು ಫೆಬ್ರವರಿ ಒಂಬತ್ತರ ಭಾನುವಾರ ಹಾಗೂ ಸೋಮವಾರದಂದು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಾಲಯ ಸಮಿತಿ ಅಧ್ಯಕ್ಷ ಎಂಕೆ ದಿನೇಶ್ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಬೆಳೆಯುತ್ತಿರುವ ಕುಶಾಲನಗರದ ಜನಸಂಖ್ಯೆಗೆ ಅನುಗುಣವಾಗಿ ಈಗ ಇರುವ ದೇವಸ್ಥಾನ ಕಿರಿದಾಗಿದ್ದು, ದೇವಾಲಯಕ್ಕೆ ಸೇರಿದ ಹಿಂಭಾಗದ ಸಂಕೀರ್ಣವನ್ನು ಒಡೆದು ಹಾಕಿ ಈಗ ಇರುವ ಗರ್ಭಗುಡಿಯನ್ನು ಹಿಂದಕ್ಕೆ ತರುವ ಮೂಲಕ ದೇವಾಲಯದ ವಿಸ್ತರಣೆ ಮಾಡಲಾಗುವುದು. ಅಂದಾಜು ಆರು ಕೋಟಿ ವೆಚ್ಚದಲ್ಲಿ ದಾನಿಗಳ ಸಹಕಾರದಿಂದ ವಿನೂತನ ನಕ್ಷೆಯೊಂದಿಗೆ ಜೀರ್ಣೋದ್ಧಾರ ಕೆಲಸ ನಡೆಸಲಾಗುವುದು. ಈ ಸಂದರ್ಭದಲ್ಲಿ ಗಣಪತಿ ದೇವರಿಗೆ ಎಂದಿನಂತೆ ಪೂಜೆ ನಡೆಯಲಿದ್ದು, ಮೂರು ವರ್ಷಗಳಲ್ಲಿ ದೇಗುಲವನ್ನು ಪೂರ್ಣಗೊಳಿಸುವ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ದೇವಾಲಯ ಆಡಳಿತ ಮಂಡಳಿ ನಿರ್ದೇಶಕರಾದ ಟಿಆರ್ ಶರವಣಕುಮಾರ್ ಮಾತನಾಡಿ, ಗಣಪತಿ ದೇವಾಲಯ ಜೀರ್ಣೋದ್ಧಾರ ಮತ್ತು ನವೀಕರಣ ಮೂರು ಹಂತಗಳಲ್ಲಿ ಪೂರ್ಣಗೊಳ್ಳಲಿದೆ. ಮೂರು ವರ್ಷಕ್ಕೆ ಮೊದಲೇ ದಾನಿಗಳ ಆರ್ಥಿಕ ನೆರವಿನೊಂದಿಗೆ ದೇವಾಲಯದ ಜೀರ್ಣೋದ್ಧಾರ ಕೆಲಸ ಮುಗಿಯಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ದೇವಾಲಯ ಸಮಿತಿ ಪ್ರಧಾನ ಕಾರ್ಯದರ್ಶಿ ಬಿಕೆ ಮುತ್ತಣ್ಣ, ಸಹ ಕಾರ್ಯದರ್ಶಿ ದೇವರಾಜ್, ದೇವಾಲಯ ಆಡಳಿತ ಮಂಡಳಿ ನಿರ್ದೇಶಕ ಚಂದ್ರು ಉಪಸ್ಥಿತರಿದ್ದರು.
ಪ್ರವೃತ್ತರಾಗಿದ್ದೇವೆ. ಅದ್ರ ಬಗ್ಗೆ ಒಂದು ಪ್ಲ್ಯಾನು ಮತ್ತು ಅದಕ್ಕೆ ಬೇಕಾದಂಥ ವಿಚಾರಗಳ ಬಗ್ಗೆ ಪರಿಶೀಲನೆ. ಮೊದಲನೇದಾಗಿ ಇವತ್ತು ನಾಳೆ ಒಂಬತ್ತು ಮತ್ತು ಹತ್ತನೇ ತಾರೀಕು ಭಾಳ ಒಳ್ಳೆಯ ದಿನಗಳಾದ್ದರಿಂದ ಅವತ್ತು ಭೂಮಿ ಪೂಜೆ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ, ಹಾಗೆ ಕುಶಾಲನಗರಕ್ಕೆ ಗಣಪತಿ ದೇವಸ್ಥಾನಕ್ಕೆ ಬರುವಂಥ ಎಲ್ಲ ಭಕ್ತಾದಿಗಳಿಗೆ ಒಂದು ಮಾಹಿತಿಯನ್ನು ತಮ್ಮ ಮುಖಾಂತರ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ ನಾವಿವತ್ತು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಈ ಒಂದು ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ಗೊತ್ತಾಗಬೇಕು. ಮುಖ್ಯವಾಗಿ ಭಾಳಷ್ಟು ಜನ ಡೈಲಿ ಬರ್ತಾರೆ, ತಾವೆಲ್ಲ ನೋಡ್ತೀವಿ, ತಾವೆಲ್ಲರೂ ದೇವಸ್ಥಾನಕ್ಕೆ ಬರ್ತಾರೆ. ಹಾಗೆ ಯಾವ ಭಕ್ತಾದಿಗಳಿಗೂ ತ ತಲುಪದೇ ಇರಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲ ಮೆಂಬರ್ಸ್ಗಳಿಗೆ ಹೋಗಿದೆ, ಎಲ್ಲ ಮೀಡಿಯಾದಲ್ಲೂ ನಾವು ಇದೇ ಪ್ರಚಾರವನ್ನು ಕೈಗೊಳ್ತಾ ಇದ್ದೀವಿ. ಭೂಮಿ ಪೂಜೆಗೆ ತಾವು ಬರೋದು ಬಹಳ ಮುಖ್ಯವಾದ ವಿಚಾರ. ಯಾಕೆಂದರೆ ಮನಸ್ಸಿಗೆ ಒಂದೇನೋ ಒಂದು ನಾವೆಲ್ಲ ಏನೋ ಒಂದು ಮಾಡ್ತಾ ಇದ್ದೀವಿ ಕುಶಾಲನಗರದಲ್ಲಿ ಗಣಪತಿ ದೇವಸ್ಥಾನಕ್ಕೆ ಒಂದು ಅದ್ಧೂರಿತನವನ್ನು ತಂದುಕೊಳ್ಳೋ ನಿಟ್ಟಿನಲ್ಲಿ ಆಡಳಿತ ಮಂಡಳಿ ಕಾರ್ಯೋನ್ಮುಖವಾಗಿದೆ ಅನ್ನೋದನ್ನ ತಿಳಿಬೇಕಾದ್ದು ಮತ್ತು ಭಾಗಿಯಾಗಬೇಕಾದ್ದು. ಯಾಕೆಂದರೆ ಈ ಈ ಸಲ ನಾವು ಅದನ್ನು ಪುನರ್ನಿರ್ಮಾಣದ ಕಾರ್ಯ ಮಾಡಿದ್ರೆ ಇನ್ನೆಷ್ಟೋ ಸಾವಿರಾರು ವರ್ಷಗಳ ಕಾಲ ಪರ್ಮನೆಂಟಾಗಿ ನೆಲೆ ನಿಲ್ಲುವಂಥ ಕೆಲಸವನ್ನು ಮಾಡುವಂಥ ಒಂದು ಐಡಿಯಾ. ಹಾಗಾಗಿ ಈ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಭಾನುವಾರ ನಮಗೆ ಗಣಪತಿ ಹೋಮ, ಪುಣ್ಯಾಹ, ಹಾಗೆ ಸಂಜೆ ಮುಷ್ಟಿ ಕಾಣಿಕೆ ಸಮರ್ಪಣೆ, ಮಂಗಳಾರತಿ ಮತ್ತು ರಾತ್ರಿ ರಥಾಕರ್ಷಣೆ. ಇದ್ರ ಬಗ್ಗೆ ಅಲ್ಲಿ ಏನಾದರೂ ಸ್ಥಳ ಹೊಸ ಸ್ಥಳ ಸ್ವಲ್ಪ ಹಿಂಭಾಗಕ್ಕೆ ಹೋಗೋದ್ರಿಂದ ಸ್ಥಳ ಶುದ್ಧೀಕರಣ. ಸೋಮವಾರ ಬೆಳಗ್ಗೆ ಏಳರಿಂದ ಹತ್ತರವರೆಗೆ ಶತರುದ್ರಾಭಿಷೇಕ, ಸುಮಾರು ಒಂದು ಹತ್ತು ಹನ್ನೆರಡು ಜನ ಪುರೋಹಿತರಿರ್ತಾರೆ. ಶತರುದ್ರಾಭಿಷೇಕ ಅಂದರೆ ಒಂದು ನೂರು ರುದ್ರಗಳನ್ನ ಹೇಳೋದು ಅಂದರೆ ಅಷ್ಟೋ ಜನ ಟೈಮ್ ಹಿಡಿತದೆ. ಹಾಗಾಗಿ ಗಂಟೆಯಲ್ಲಿ ಮಾಡಿ ಮುಗಿಸ್ಬೋದು. ಒಬ್ಬರೇ ಮಾಡ್ಲಿಕ್ಕೆ ಹೋದರೆ ಇಪ್ಪತ್ನಾಲ್ಕು ಗಂಟೆ ಆದರೂ ಸಾಲಲ್ಲ. ಹಾಗೆ ಭೂಮಿ ಭೂವರಾಹ ಸ್ವಾಮಿದು ಹೋಮ ಹಿಂಭಾಗದಲ್ಲಿ ಏನು ನಾವು ಗುದ್ದಲಿ ಪೂಜೆ ಅಂದರೆ ಏನು ಭೂಮಿ ಪೂಜೆ ಮಾಡ್ತೀವಿ, ಭೂರಹ ವರಾಹ ಸ್ವಾಮಿದು ಹೋಮ ನಡೀತದೆ. ಹಾಗೆ ವೃಷಭ ಲಗ್ನದಲ್ಲಿ ಹನ್ನೊಂದುವರೆಯಿಂದ ಹನ್ನೆರಡುವರೆಯಿಂದ ಹನ್ನೆರಡುವರೆ ಕರೆಕ್ಟಾಗಿ ನಮ್ಮದು ಭೂಮಿ ಪೂಜೆ ಕಾರ್ಯಕ್ರಮ, ಗುದ್ಲಿ ಏನು ಹೇಳ್ತೀವಿ ನಾವು ಸುತ್ತಿ ಹಾಕೋದು ಅಂತ ಹೇಳ್ತೀವಿ ಅದು. ಹಾಗೆ ಅವತ್ತು ಪ್ರಸಾದ ವಿನಿಯೋಗವನ್ನು ಸಹ ಇಟ್ಕೊಂಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲ ಸಂಖ್ಯೆಯಲ್ಲಿ ಸೇರಬೇಕು. ಈ ದೇವಸ್ಥಾನದ ನವೀಕರಣ ಕಾರ್ಯಕ್ರಮ ಸುಮಾರು ಆರು ಕೋಟಿ ವೆಚ್ಚದಲ್ಲಿ ಅಂತ ಅಂದಾಜು ಮಾಡಿದ್ವಿ. ಶಿಲ್ಪಿಗಳ ಲೆಕ್ಕ ಪ್ರಕಾರ ನಾಲ್ಕು ಕೋಟಿ ತೊಂಬತ್ತು ಲಕ್ಷ ಕೊಟ್ಟಿದ್ದಾರೆ ಎರಡು ಜನ. ಆದರೆ ಯಾರೂ ನಾವಿನ್ನೂ ಫೈನಲ್ ಮಾಡಿಲ್ಲ. ನಾವೊಂದು ಎಲ್ಲೆಲ್ಲಿ ದೇವಸ್ಥಾನಗಳ ಶಿಲ್ಪಿಗಳು ಮಾಡಿದ್ದಾರೆ, ಯಾವ ಯಾವ ಥರದ ಕಲ್ಲಲ್ಲಿ ಮಾಡಿದ್ದಾರೆ, ಅದನ್ನು ನಾವು ಆಡಳಿತ ಮಂಡಳಿಯವರು ಒಂದು ಪ್ರವಾಸ ಕೈಗೊಂಡು ಪರಿಶೀಲಿಸಿ ನಮ್ಮ ಮನಸ್ಸಿಗೆ ತೃಪ್ತಿಯಾಗುವಂಥ ಕೆಲಸವನ್ನು ಎಲ್ಲಿ ಕಾಣ್ತೀವಿ ನಾವು ಅಂಥ ಶಿಲ್ಪಿಗಳಿಗೆ ಅಂಥ ಕಲ್ಲಿನಿಂದ ಮಾಡೋದಂತ ಒಂದು ನಿರ್ಧಾರವನ್ನು ಮಾಡಿದ್ವಿ ಆಡಳಿತ ಸಮಿತಿ ವತಿಯಿಂದ. ಹಾಗಾಗಿ ಭೂಮಿ ಪೂಜೆ ನಂತರ ನಾವು ಒಂದು ಪ್ರವಾಸ ಕೈಗೊಂಡು ಎಲ್ಲೆಲ್ಲಿ ಹೇಗಿದೆ ನೋಡಿ ನಂತರ ಅದರಲ್ಲಿ ನಾವು ಅದ್ರ ಬಗ್ಗೆ ಒಂದು ನಿರ್ಧಾರ ಕೈಗೊಳ್ತೀವಿ. ಆ ನಿರ್ಧಾರ ಕೈಗೊಳ್ಳೋಕೆ ಮೊದಲು ಒಂದು ಮಹಾಸಭೆಯನ್ನು ಸಹ ನಡೆಸಿ ಎಲ್ಲರಿಗೂ ಮಾಹಿತಿಯನ್ನು ಹಂಚಿ ಎಲ್ಲ.